ಮಂಡ್ಯದ ಚಾಮುಂಡೇಶ್ವರಿ ನಗರದಲ್ಲಿ ಜೈ ಕರ್ನಾಟಕ ಪರಿಷತ್ ವತಿಯಿಂದ ಕನ್ನಡ ರಾಜ್ಯೋತ್ಸವ ಮತ್ತು 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜೈ ಕರ್ನಾಟಕ ಪರಿಷತ್ತು ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಸ್ ನಾರಾಯಣರವರು ವಹಿಸಿದ್ದರು. ನಗರಸಭೆ ಅಧ್ಯಕ್ಷರಾದ ಎಂಎ ಪ್ರಕಾಶ್ ರವರು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಈ ಕಾರ್ಯಕ್ರಮ ಎಲ್ಲಾದ್ರೂ ಇರು, ಎಂತಾದ್ರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ ಕುವೆಂಪು ಅವರು ಹೇಳಿರ್ತಕ್ಕಂಥ ಮಾತು. ಇಲ್ಲಿ ಕನ್ನಡ ಗೊತ್ತಿರೋರು ಬರ್ತಾರೆ, ಗೊತ್ತಿಲ್ಲದೆ ಇರೋರು ಬರ್ತಾರೆ, ಗೊತ್ತಿದ್ದು ಮಾತಾಡದಿರೋರು ಬರ್ತಾರೆ. ಅವ್ರಿಗೂ ಒಂದು ಕನ್ನಡ ರಾಜ್ಯೋತ್ಸವ ಶುಭಾಶಯ ಹೇಳ್ಬಿಡೋಣ ನಾವು. ಯಾಕೆಂದ್ರೆ ಇವತ್ತು ಎಷ್ಟೋ ನಾವು ನೋಡ್ತಾ ಇದ್ದೀವಿ, ಮಾತನಾಡೋ ಭಾಷೆ ಆಂಗ್ಲ ಭಾಷೆಗೆ ಫಿಕ್ಸ್ ಆಗ್ಬಿಟ್ಟಿದ್ದಾರೆ ಅವರು. ಅದಕ್ಕೆ ನಾನು ಬೆಳಗ್ಗೆ ತಾನೇ ಯಾವುದೋ ಒಂದು ಇದರಲ್ಲಿ ಓದ್ತಾ ಇದ್ದೆ, ಐಸ್ ಕ್ರೀಮ್ ಅಂತ ಅಂದ್ರೆ ಅಲ್ಲಿ ಅಕ್ಷರಗಳೇ ನಿಮ್ಗೆ ಸೈಲೆಂಟ್ ಆಗ್ಬಿಡ್ತವೆ, ಕಾ ಅನ್ನೋದು ಹೊರಟೋಗ್ಬಿಡುತ್ತೆ. ನಮ್ಗೆ ಯಾಕೆ ಇವನ್ನ ಹೇಳ್ತೀವಿ ಅಂತಂದ್ರೆ, ಕನ್ನಡದಲ್ಲಿ ನಾವು ಮಾತನಾಡ್ಬೇಕಾದಾಗ ನಾವೆಲ್ಲ ಕೂಡ ಅದ್ರದ್ದು ಒತ್ತಕ್ಷರಗಳು ಮತ್ತೆ ದೀರ್ಘಗಳು ಮತ್ತೆ ನಾವು ಎಲ್ಲವನ್ನೂ ಕೂಡ ನೋಡಿ ಒಂದೊಂದು ಸ್ಪಷ್ಟತೆ ಇರುತ್ತೆ ಅದಕ್ಕೆ. ಹಾಗಾಗಿ ನಾವು ಇಷ್ಟೆಲ್ಲವೂ ಕೂಡ ಕನ್ನಡವನ್ನ ನಾವು ಮಾತನಾಡೋಣ. ಅದಕ್ಕೆ ಹೇಳ್ತಾರೆ, ಪಂಪನ ನಾಲಿಗೆ ನಿನ್ನ ನಾಲಿಗೆ ಕನ್ನಡವೇ ಸತ್ಯ, ಕುಮಾರವ್ಯಾಸ ಆಲಿದ ಕಿವಿಯಲು ಕನ್ನಡವೇ ನಿತ್ಯ ಅಂತೇಳಿ. ಅದಕ್ಕೆ ಅವರಲ್ಲೂ ಬಹಳ ನೀಟಾಗಿ ಬರೀತಾರೆ ಇವರು. ಕನ್ನಡಕ್ಕೆ ಕೈ ಎತ್ತಿ ನಿಮ್ಮ ಕೈ ಕಲ್ಪವೃಕ್ಷವಾಗಲಿ, ಬಾರಿಸು ಕನ್ನಡ, ಓ ಕರ್ನಾಟಕ. ಇದಿಷ್ಟು ಕುವೆಂಪು ಅವ್ರು ಹೇಳ್ತಾ ಇರ್ತಾರೆ. ಇದನ್ನ ನೀವು ಒಂದ್ಸಲ ಅಲ್ಲ, ನೀವು ನಿನಗೆ ಬೆಳಗಿನ ಸಾಯಂಕಾಲ 2 ಸಲ ಹೇಳಿ. ಯಾಕೆ ಅಂತಂದ್ರೆ ನಾನು ಅವಾಗ್ಲೂ ಹೇಳಿದ್ದೀನಿ ಸರ್, ನಮ್ಮ ಜೈ ಕರ್ನಾಟಕ.
ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
Mendu news network, ಸತ್ಯದ ಕನ್ನಡಿ.